ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಟೆಲೆ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಕ್ಲಾಸ್ದಲ್ಲಿ SSLCಯ ಗಣಿತ ವಿಷಯದಲ್ಲಿ ಬರುವಂತಹ ಎಲ್ಲ ಪಾಠದ ಪ್ರಮುಖ ಸೂತ್ರಗಳನ್ನು ನೋಡೋಣ. ಮೊದಲನೆಯದಾಗಿ ಯುಕ್ಲಿಡನ ಭಾಗಾಕಾರದ ಅನುಪ್ರಮೇಯ ಅಂತ ಬರ್ತದೆ. A equal to into bracket B into Q plus R, ಭಾಜ್ಯ equal to ಭಾಜಕ into ಭಾಗಲಬ್ಧ plus ಶೇಷ. ನೆಕ್ಸ್ಟ್ ಏನು ಬರ್ತದೆ ಅಂದರೆ, ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ಆ ಸಂಖ್ಯೆಗಳ ಗುಣಲಬ್ಧ ಈಕ್ವಲ್ ಟು ಅವುಗಳ ಮಸಅ ಇಂಟು ಲಸಕ್ಕೆ ಏನಾಗಿರ್ತದೆ ಅಂದರೆ ಸಮನಾಗಿರುತ್ತದೆ ಅಂತ ಈ ಪಾಠದಲ್ಲಿ ನಾವು ನೋಡ್ತೀವಿ.
ಅದೇ ರೀತಿ ಮುಂದಿನ ಪಾಠ ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ A comma A plus B comma A plus 2D comma A plus 3D dash dash A plus n minus one into D. ಸಮಾಂತರ ಶ್ರೇಣಿಯ ಎನ್ನನೆಯ ಪದ ಕಂಡುಹಿಡಿಯುವಂಥ ಸೂತ್ರ a n equal to a plus n minus one into d. ಅದೇ ರೀತಿ ಸಮಾಂತರ ಶ್ರೇಣಿಯ ಎನ್ನನೇ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ S n equal to n by two into bracket two a plus n minus one into d. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ S n equal to n into bracket n minus one in by two. ಸಮಾಂತರ ಶ್ರೇಣಿಯ ಮೊದಲನೆಯ ಪದ ಎ ಮತ್ತು ಕೊನೆಯ ಪದ ಎ ಎನ್ ಗೊತ್ತಿದ್ದಾಗ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ S n equal to n by two into bracket a plus a n. ಅದೇ ರೀತಿ ಎ ಎನ್ ಆರ್ ಎಲ್ ಅಂತಲೂ ಕರೆಯಬಹುದು.
ಅದೇ ರೀತಿ ಮುಂದಿನ ಪಾಠ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿ ಸಾಮಾನ್ಯ ರೂಪವಾದಾಗ a one x plus b one y plus c one equal to zero. ಅದೇ ರೀತಿ ಎರಡನೇ equation a two x plus b two y plus c two equal to zero. ಅವುಗಳ ಅನುಪಾತವನ್ನು ಹೋಲಿಕೆಯನ್ನು ಮಾಡಿದಾಗ ಅವುಗಳ ಅನುಪಾತಗಳ ಹೋಲಿಕೆ a one divided by a two not equal to b one divided by b two ಆದಾಗ ನಕ್ಷೆಗಳ ಸ್ವರೂಪ ಯಾವ ರೀತಿಯಾಗಿರ್ತದೆ ಅಂತ ಛೇದಿಸುವಂತಹ ರೇಖೆಗಳಾಗಿರ್ತವೆ. ಅವುಗಳ ಪರಿಹಾರಗಳ ಸಂಖ್ಯೆ ಯಾವ ರೀತಿಯಾಗಿರ್ತದೆ ಅಂತಂದರೆ ಒಂದೇ ಪರಿಹಾರವನ್ನು ಹೊಂದಿರ್ತದೆ. ಅದೇ ರೀತಿಯಾಗಿ ಅನುಪಾತ a one by a two equal to b one by b two equal to c one by c two ಆದ ಕಡೆಗೆ ಅವುಗಳ ಸ್ವರೂಪ ಏನಾಗಿರ್ತದೆ ಅಂತಂದ್ರೆ ಐಕ್ಯಗಳಾಗಿರ್ತವೆ. ಅದೇ ರೀತಿ ಏನಪ್ಪ ಅಂದ್ರೆ ಅವುಗಳ ಏನಪ್ಪ ಅಂದ್ರೆ ಪರಿಹಾರಗಳ ಸಂಖ್ಯೆ ಏನಾಗಿರ್ತದೆ, ಅಪರಿಮಿತವಾಗಿ ಹೀಗೆ ಅನಂತವಾಗಿರ್ತವೆ. ಅದೇ ಏನಪ್ಪ ಅಂದರೆ a one by a two equal to b one by b two not equal to c one by c two ಆದ ಕಡೆಗೆ ಆ ನಕ್ಷೆಗಳ ಸ್ವರೂಪ ಏನಾಗಿರ್ತದೆ ಅಂದ್ರೆ ಸಮಾಂತರವಾಗಿರುತ್ತದೆ. ಪರಿಹಾರ ಇಲ್ಲಿ ಏನಪ್ಪ ಅಂದ್ರೆ ಪರಿಹಾರಗಳು ಯಾವುದೇ ರೀತಿಯಾಗಿ ಪರಿಹಾರಗಳನ್ನು ನಾವು ಕಂಡುಕೊಳ್ಳುವುದಿಲ್ಲ. ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಜೋಡಿಗಳನ್ನು ಓರೆ ಗುಣಾಕಾರ ವಿಧಾನದಿಂದ ಬಿಡಿಸಿದಾಗ x by b one into c two minus b two into c one equal to y divided by c one into a two minus c two into a one equal to one by a one into b two minus a two into b one ಆಗಿರುತ್ತದೆ.
ಮುಂದಿನ ಪಾಠ ಬಹುಪದೋಕ್ತಿಗಳು. A x square plus b x plus c, a not equal to zero. ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆದಾಗ, ವರ್ಗ ಸಮೀಕರಣ a x square plus b x plus c ಆದಾಗ ಅವುಗಳ ಮೂಲಗಳ ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂತಂದರೆ alpha plus beta equal to minus b by a. ಮೂಲಗಳ ಗುಣಲಬ್ಧ ಕಂಡುಹಿಡಿಯುವಂಥ ಸೂತ್ರ alpha into beta equal to c by a. ಅದೇ ರೀತಿ ಏನಪ್ಪ ಅಂದರೆ a x cube plus b x square plus c x plus d a not equal to zero. ಘನ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಅಲ್ಫಾ, ಬೀಟಾ ಮತ್ತು ಗ್ಯಾಮಾ ಆದಾಗ ಮೂಲಗಳ ಮೊತ್ತ ಕಂಡುಹಿಡಿಯುವಂಥ ಸೂತ್ರ alpha plus beta plus gamma equal to minus b by a. ಎರಡು ಅನುಕ್ರಮ ಮೂಲಗಳ ಗುಣಲಬ್ಧಗಳ ಮೊತ್ತ ಏನಾಗಿರ್ತದೆ ಅಂದ್ರೆ alpha into beta plus beta into alpha plus alpha into gamma equal to ಏನಾಗಿರ್ತದಪ್ಪ ಅಂದರೆ ಸಿ ಬೈ ಎ. ಅದೇ ರೀತಿ ಮೂಲಗಳ ಗುಣಲಬ್ಧ ಏನಾಗಿರ್ತದೆ ಅಂತಂದರೆ alpha into beta into gamma equal to minus d by a ಆಗಿರುತ್ತದೆ. ಬಹುಪದೋಕ್ತಿಗಳ ಯುಕ್ಲಿಡಿನ ಭಾಗಾಕಾರದ ಅನುಪ್ರಮೇಯ ಏನಂತಂದರೆ ಭಾಜ್ಯ ಈಕ್ವಲ್ ಟು ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಆಗಿರುತ್ತದೆ. ಅದೇ ರೀತಿ ಮುಂದಿನ ಪಾಠ ವರ್ಗ ಸಮೀಕರಣ. ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c equal to zero. ವರ್ಗ ಸಮೀಕರಣದ ಸೂತ್ರ x equal to minus b plus or minus root of b square minus 4ac divided by 2a. ಶೋಧಕ ಕಂಡುಹಿಡಿಯುವಂಥ ಸೂತ್ರ delta equal to b square minus 4ac. ಈ ಶೋಧಕವನ್ನು ಕೊಟ್ಟಾಗ ಮೂಲಗಳ ಸ್ವಭಾವ ಯಾವ ರೀತಿಯಾಗಿರ್ತದೆ? ಡೆಲ್ಟಾ ಈಕ್ವಲ್ ಟು 0 ಆದಾಗ ವಾಸ್ತವ ಮತ್ತು ಸಮನಾಗಿರುತ್ತದೆ. ಅದೇ ರೀತಿ ಡೆಲ್ಟಾ ಗ್ರೇಟರ್ ದೆನ್ 0 ಅಂದರೆ ಡೆಲ್ಟಾ 0ಕ್ಕಿಂತ ದೊಡ್ಡದಾದ ಕೆಳಗೆ ಆಳಗ ವಾಸ್ತವ ಮತ್ತು ವಿಭಿನ್ನ ರೀತಿಯಾಗಿರುತ್ತದೆ. ಡೆಲ್ಟಾ ಲೆಸ್ ದೆನ್ 0, ಡೆಲ್ಟಾ ಅನ್ನುವುದು 0ಕ್ಕಿಂತ ಏನಪ್ಪ ಅಂದರೆ ಚಿಕ್ಕದಾದಾಗ ಊಹೆಗಳ ಸಂಖ್ಯೆ ಆಗಿರುತ್ತದೆ ಎಂದು ಹೇಳಬಹುದು. ಮುಂದಿನ ಪಾಠ ತ್ರಿಭುಜಗಳು. ಈ ತ್ರಿಭುಜ ಪಾಠದಲ್ಲಿ ಥೇಲ್ಸ್ ಪ್ರಮೇಯ ಏನಾಗಿರ್ತದೆ, ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ರೀತಿ ಉಪಪ್ರಮೇಯ 1, ಉಪಪ್ರಮೇಯ 2, ಉಪಪ್ರಮೇಯ 3 ಇವುಗಳನ್ನು ಕೂಡ ಏನಪ್ಪ ಅಂದ್ರೆ ಪ್ರಮುಖವಾಗಿರ್ತವೆ. ಬದಿಯಲ್ಲಿರುವಂತಹ ತ್ರಿಭುಜವನ್ನು ವೀಕ್ಷಿಸಿದಾಗ ಏನಪ್ಪ ಅಂದರೆ AD divided by DB equal to AE divided by EC ಅನ್ನುವುದು ಥೇಲ್ಸ್ ಪ್ರಮೇಯವನ್ನು ಪ್ರಮೇಯ ಆಗಿರ್ತದೆ. ಅದೇ ರೀತಿ ಉಪಪ್ರಮೇಯ ಆಗಿರ್ತದೆ AB divided by DB equal to AC divided by EC ಆಗಿರುತ್ತದೆ. ಉಪಪ್ರಮೇಯ ಎರಡನ್ನ ಪ್ರಕಾರ AB divided by AD equal to AC divided by AE ಆಗಿರ್ತದೆ. ಉಪಪ್ರಮೇಯ 3 ಪ್ರಕಾರ AB divided by AD equal to BC divided by DE equal to AC divided by AE. ಅದೇ ರೀತಿಯಾಗಿ ಈ ಏನಪ್ಪ ಅಂದ್ರೆ ಬದಿಯಲ್ಲಿರುವಂತಹ ಲಂಬಕೋನ ತ್ರಿಭುಜವನ್ನು ವೀಕ್ಷಿಸಿದಾಗ ಪೈಥಾಗೊರಸನ ಪ್ರಮೇಯದ ಪ್ರಕಾರ AC square equal to AB square plus BC square ಆಗಿರುತ್ತದೆ ಅಂತ ನೋಡಬಹುದು.
ಮುಂದಿನ ಪಾಠ ವೃತ್ತಗಳು. ಈ ಪಾಠದಲ್ಲಿ ಪ್ರಮುಖವಾಗಿ ಎರಡು ಪ್ರಮೇಯಗಳನ್ನು ಬರ್ತವೆ. ಒಂದನೇದಾಗಿ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಏನಾಗಿರ್ತದೆ ಅಂತಂದರೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಒಂದು ಪ್ರಮುಖವಾದಂತಹ ಪ್ರಮೇಯ ಆಗಿರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಮೇಯ, ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಎರಡು ಸ್ಪರ್ಶಕಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೊಡ್ತಾರೆ. ಅದೇ ರೀತಿಯಾಗಿ ಏನಪ್ಪ ಅಂತಂದರೆ ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಒಂದು ಸ್ಪರ್ಶಕ ಎಳೆಯಬಹುದು. ಅದೇ ರೀತಿ ಬಾಹ್ಯ ಬಿಂದುವಿನಿಂದ ಎರಡು ಏನಪ್ಪ ಅಂದರೆ ಬಾಹ್ಯ ಬಿಂದುವಿನಿಂದ ಏನಪ್ಪ ಅಂದರೆ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು ಅಂತೇಳಿ ನಮಗೆ ಜನರಲ್ ಆಗಿ ಗೊತ್ತಿರಬೇಕು. ಮುಂದಿನ ಪಾಠ ನಿರ್ದೇಶಾಂಕ ರೇಖಾಗಣಿತ. ಎರಡು ಬಿಂದುಗಳನ್ನು ನಡುವಿನ ದೂರವನ್ನು ಕೊಟ್ಟಾಗ ಯಾವ ರೀತಿಯಾಗಿ ಕಂಡುಹಿಡಿಬೇಕಪ್ಪ ಅಂದರೆ d equal to root of x2 minus x1 whole square plus y2 minus y1 whole square. ಅದೇ ರೀತಿಯಾಗಿ ಮೂಲ ಬಿಂದು ಮತ್ತು ಮತ್ತೊಂದು ಬಿಂದುವಿನ ದೂರವನ್ನು ಕಂಡುಹಿಡಿದ ಕೆಳಗೆ ಏನಪ್ಪ ಅಂದರೆ ಡಿ ಈಕ್ವಲ್ ಟು ಏನಪ್ಪ ಅಂದರೆ root of x square plus y square ಅಂತ ಏನಪ್ಪ ಅಂದರೆ ಡೈರೆಕ್ಟಾಗಿ ಕ್ವಶನನ್ನು ಕೇಳುವಂಥ ಸಂಭವನೀಯತೆ ಇರ್ತದೆ. ಭಾಗ ಪ್ರಮಾಣದ ಸೂತ್ರ ಅಂತ ಬರ್ತದೆ. P of x comma y equal to ಏನಪ್ಪ ಅಂದರೆ m1 x2 plus m2 x1 divided by m1 plus m2, m1 y2 plus m2 y1 divided by m1 plus m2. ಏನಪ್ಪ ಅಂದ್ರೆ m1 ಮತ್ತು m2 ಏನಪ್ಪ ಅಂದ್ರೆ ರೇಷಿಯೋದಲ್ಲಿ ಕೊಟ್ಟಾಗ ಮಧ್ಯ ಬಿಂದುವಿನ ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂದ್ರೆ P of x comma y equal to ಏನಪ್ಪ ಅಂದ್ರೆ x2 plus x1 by 2 y2 plus y1 by 2. ಏನಪ್ಪ ಅಂದ್ರೆ ಇದು ಮಧ್ಯಾಂಕವನ್ನು ಕಂಡುಹಿಡಿಯುವಂಥ ಸೂತ್ರ ಆಗ್ತದೆ. ನೆಕ್ಸ್ಟ್ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ delta equal to 1 by 2 into bracket x1 bracket y2 minus y3 plus x2 bracket y3 minus y1 plus x3 bracket y1 minus y2 into bracket complete. ಇದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಆಗಿರುತ್ತದೆ ಅಂತೇಳಿ ಈ ಪಾಠದಲ್ಲಿ ಪ್ರಮುಖ ಸೂತ್ರಗಳಾಗಿವೆ. ಮುಂದಿನ ಪಾಠ ತ್ರಿಕೋನಮಿತಿ. ಇದನ್ನು ನಾವು ಏನಂತ ಕರಿತೀವಪ್ಪ ಅಂದ್ರೆ ಟ್ರಿಗ್ನೋಮೆಟ್ರಿ ಅಂತ ಕರಿತೀವಿ. ಲಂಬಕೋನ ತ್ರಿಭುಜವನ್ನು ವೀಕ್ಷಣೆ ಮಾಡಿದಾಗ AB equal to ಏನಪ್ಪ ಅಂದ್ರೆ ಅಭಿಮುಖ ಅಂತ ಕರಿತೀವಿ, AC equal to ವಿಕರ್ಣ ಅಂತ ಕರಿತೀವಿ, BC equal to ಪಾರ್ಶ್ವಬಾಹು ಅಂತ ಕರಿತೀವಿ. ಇದನ್ನು ಅನುಪಾತವನ್ನು ನೋಡಿದ ಕೆಳಗೆ sine theta equal to AB divided by AC equal to ಏನಪ್ಪ ಅಂದ್ರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ, cos theta equal to BC divided by AC equal to ಪಾರ್ಶ್ವಬಾಹು divided by ವಿಕರ್ಣ, tan theta equal to ಏನಪ್ಪ ಅಂದರೆ AB by BC equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಅದೇ ರೀತಿ cot theta equal to BC divided by AB equal to ಪಾರ್ಶ್ವಬಾಹು divided by ಅಭಿಮುಖ ಬಾಹು, sec theta equal to AC divided by BC equal to ವಿಕರ್ಣ divided by ಪಾರ್ಶ್ವಬಾಹು, cosec theta equal to AC divided by AB equal to ವಿಕರ್ಣ divided by ಅಭಿಮುಖ ಬಾಹು ಅಂತೇಳಿ ಎಲ್ಲ ಬಾಹುವಿನ ಏನಪ್ಪ ಅಂದ್ರೆ ಅಭಿಮುಖ ಬಾಹು, ವಿಕರ್ಣ, ಪಾರ್ಶ್ವಬಾಹುವನ್ನು ಇಟ್ಕೊಂಡು ಏನಪ್ಪ ಅಂದ್ರೆ ಎಲ್ಲ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ದು ಏನಪ್ಪ ಅಂದ್ರೆ ಅನುಪಾತವನ್ನು ಏನಪ್ಪ ಅಂದ್ರೆ ಕಂಡುಹಿಡಿದಿದ್ದೀವಿ ಅಂತೇಳಿ ಹೇಳ್ಬಹುದಾಗಿದೆ. ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳು ಆ್ಯಂಗಲ್ ಎಷ್ಟೆಷ್ಟು ಆಗಿರ್ತವೆ ಅಂತೇಳಿ ನೋಡೋಣ. Sine theta equal to 0 degree equal to 0, 30 degree equal to 1 by 2, sine 45 equal to 1 by root 2, sine 60 equal to root 3 by 2, sine 90 equal to 1. ಅದೇ ರೀತಿ ಏನಪ್ಪ ಅಂದ್ರೆ ಕಾಸ್ ಟೀಟಾಗಳನ್ನು ನೋಡೋಣ. Cos 0 equal to 1, cos 30 equal to root 3 by 2, cos 45 equal to 1 by root 2, cos 60 equal to 1 by 2, cos 90 equal to 0. ಅದೇ ರೀತಿ ಟ್ಯಾನ್ದು ನೋಡೋಣ. Tan 0 equal to 0, tan 30 equal to 1 by root 2 root 3, tan 45 equal to 1, tan 60 equal to root 3, tan 90 equal to not defined. ಅದೇ ರೀತಿ ಏನು ಕಾಟದ ನೋಡೋಣ. Cot 0 equal to not defined, cot 30 equal to root 3, cot 45 equal to 1, cot 60 equal to 1 by root 3, cot 90 equal to 0. ಅದೇ ರೀತಿ ಸೆಕ್ದು ನೋಡೋಣ. Sec theta equal to sec 0 equal to 1, sec 30 equal to 2 by root 3, sec 45 equal to root 2, sec 60 equal to 2, sec 90 equal to not defined. ಅದೇ ರೀತಿ cosec 0 equal to not defined, cosec 30 equal to 2, cosec 45 equal to root 3 root 2, cosec 60 equal to 2 by root 3, cosec 90 equal to 1 ಆಗಿರ್ತದೆ ಅಂತೇಳಿ ಎಲ್ಲ ತ್ರಿಕೋನಮಿತಿ ಏನಪ್ಪ ಅಂದ್ರೆ ಅನುಪಾತಗಳನ್ನು ಕಂಡುಹಿಡಿಯಬಹುದಾಗಿದೆ. ತ್ರಿಕೋನಮಿತಿಯ ವಿಲೋಮ ಅನುಪಾತಗಳನ್ನು ವೀಕ್ಷಿಸಿದಾಗ sine theta equal to 1 by cosec theta, cos theta equal to 1 by sec theta, tan theta equal to 1 by cot theta, cot theta equal to 1 by tan theta, sec theta equal to 1 by cos theta, cosec theta equal to 1 by sine theta, tan theta equal to sine by cos theta, cot theta equal to cos theta divided by sine theta ಅಂತೇಳಿ ಈ ರೀತಿಯಾಗಿ ವಿಲೋಮ ಅನುಪಾತಗಳನ್ನು ನಾವು ಏನಪ್ಪ ಅಂದ್ರೆ ನೋಡ್ಬೋದು. ಟೀಟಾ ಮತ್ತು ಅದರ ಪೂರಕ ಕೋನಗಳ ತ್ರಿಕೋನಮಿತಿ ಅನುಪಾತಗಳನ್ನು ವೀಕ್ಷಿಸಿದಾಗ sine 90 minus theta equal to cos theta, cos 90 minus theta equal to sine theta, tan 90 minus theta equal to cot theta, cot 90 minus theta equal to tan theta, sec 90 minus theta equal to cosec theta, cosec 90 minus theta equal to sec theta. ಅದೇ ರೀತಿ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ವೀಕ್ಷಿಸಿದಾಗ sine square plus cos square equal to 1. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ sine square theta equal to ಏನಪ್ಪ ಅಂದ್ರೆ 1 minus cos square theta, cos square theta equal to 1 minus sine square theta ಅಂತ ಬರ್ಕೋಬಹುದು. Secant square theta equal to 1 plus tan square theta ಅನ್ನುವುದನ್ನು ಯಾವ ರೀತಿ ಬರ್ಕೋಬೋದು ಅಂದರೆ tan square theta equal to secant square theta minus 1, secant square theta minus tan square theta equal to 1,
ಅದೇ ರೀತಿ 1 plus cot square theta equal to cosecant square theta equal to cot square theta equal to cosecant square theta minus 1, cosecant square theta minus cot square theta equal to 1 ಅಂತೇಳಿ ಏನಪ್ಪ ಅಂದ್ರೆ ಈ ರೀತಿಯಾದಂತಹ ಅನುಪಾತಗಳನ್ನು ನಾವು ನೋಡಬಹುದಾಗಿದೆ. ಅದೇ ರೀತಿ ಮುಂದಿನ ಪಾಠ ಸಂಖ್ಯಾಶಾಸ್ತ್ರ. ಇದಕ್ಕೆ ನಾವೇನಪ್ಪ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಅಂತ ಕರಿತೀವಿ. ವರ್ಗೀಕೃತ ದತ್ತಾಂಶವನ್ನು ಸರಾಸರಿಯನ್ನು ವೀಕ್ಷಿಸಿದಾಗ ಇದರಲ್ಲಿ ಏನಪ್ಪ ಅಂದ್ರೆ ಸರಾಸರಿಯಲ್ಲಿ ಏನಪ್ಪ ಅಂದ್ರೆ ಮೂರು ರೀತಿಯಾದಂಥ ಸರಾಸರಿಯನ್ನು ನಾವು ಕಂಡುಹಿಡಿತೀವಿ. ಒಂದು ನೇರ ವಿಧಾನದಿಂದ ಕಂಡುಹಿಡಿತೀವಿ, ಒಂದು ಅಂದಾಜು ವಿಧಾನದಿಂದ ಕಂಡುಹಿಡಿತೀವಿ, ಒಂದು ಹಂತ ವಿಚಲನದ ವಿಧಾನದಿಂದವನ್ನು ಕಂಡುಹಿಡಿತೀವಿ. ನೇರ ವಿಧಾನದಿಂದ ಕಂಡುಹಿಡಿಯುವಂಥ ಸೂತ್ರ x bar equal to sigma F I X I divided by sigma F I. ಅಂದಾಜು ವಿಧಾನದಿಂದ ಕಂಡುಹಿಡಿಯುವಂಥ ಸೂತ್ರ x bar equal to a plus sigma F I D I divided by sigma F I. ಹಂತ ವಿಚಲನ ವಿಧಾನದಿಂದ ಕಂಡುಹಿಡಿಯುವಂಥ ಸೂತ್ರ x bar equal to a plus sigma F I U I divided by sigma F I into h ಅಂತ ಹೇಳ್ಬೋದು. ಅದೇ ರೀತಿಯಾಗಿ ವರ್ಗೀಕೃತ ದತ್ತಾಂಶಗಳನ್ನು ಬಹುಲಕವನ್ನು ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂತಂದರೆ ಬಹುಲಕ equal to L plus into the bracket F one minus F zero divided by two F one minus F zero minus F two whole bracket complete into h ಅಂತೇಳಿ ನಾವು ನೋಡಬಹುದಾಗಿದೆ. ಅದೇ ರೀತಿ ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕ ಕಂಡುಹಿಡಿಯುವಂಥ ಸೂತ್ರ ಮಧ್ಯಾಂಕ equal to L plus into the bracket n by two minus C F whole divided by F complete into h ಅಂತೇಳಿ ಏನಪ್ಪ ಅಂದ್ರೆ ಮಧ್ಯಾಂಕ ಕಂಡುಹಿಡಿಯುವಂಥ ಸೂತ್ರವನ್ನು ನಾವು ನೋಡ್ತೀವಿ. ಮುಂದಿನ ಪಾಠ ಸಂಭವನೀಯತೆ, ಪ್ರೊಬಾಬಿಲಿಟಿ ಅಂತ ಕರಿತೀವಿ. ಘಟನೆಯ ಸಂಭವನೀಯತೆ equal to P of E equal to n of E divided by n of S ಅಂತೇಳಿ ಏನಪ್ಪ ಅಂದ್ರೆ ನಾವು ನೋಡ್ತೀವಿ. ಖಚಿತ ಘಟನೆಗಳ ಸಂಭವನೀಯತೆ ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರೆ 1 ಆಗಿರ್ತದೆ. ಅಸಂಭವ ಘಟನೆಗಳ ಸಂಭವನೀಯತೆ ಯಾವಾಗಲೂ ಏನಪ್ಪ ಅಂದ್ರೆ 0 ಆಗಿರ್ತದೆ. ಪರಸ್ಪರ ಪೂರಕ ಘಟನೆಗಳು ಏನಪ್ಪ ಅಂತಂದರೆ P of E plus P of E bar equal to ಏನಾಗಿರ್ತದಪ್ಪ ಅಂದ್ರೆ 1 ಆಗಿರ್ತದೆ ಅಂತೇಳಿ ಈ ಪಾಠದಲ್ಲಿ ನಾವು ನೋಡಬಹುದು. ಮುಂದಿನ ಪಾಠ ಕ್ಷೇತ್ರಗಣಿತ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತ ಪಾಠ ಬರ್ತದೆ. ಇದರಲ್ಲಿ ಘನಾಕೃತಿಗಳನ್ನು ಬರ್ತವೆ. ಸಿಲಿಂಡ್ರ, ಶಂಕು, ಶಂಕುವಿನ ಭಿನ್ನಕ, ಗೋಳ, ಅರ್ಧಗೋಳ, ಚೌಕದ ಘನಫಲವನ್ನು ಮತ್ತು ಆಯತದ ಘನ ಕಂಡುಹಿಡಿಯುವಂಥದ್ದು ಏನಪ್ಪ ಅಂದ್ರೆ ಎಲ್ಲದ್ರದ್ದು ಏನಪ್ಪ ಅಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕರಿತೀವಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥದ್ದು ಬರ್ತದೆ, ಘನಫಲವನ್ನು ಕಂಡುಹಿಡಿಯುವಂಥದ್ದು ಬರ್ತದೆ. ಅದೇ ರೀತಿಯಾಗಿ ಎಲ್ಲ ಏನಪ್ಪ ಅಂದ್ರೆ ಆಕೃತಿ ಏನಪ್ಪ ಅಂದ್ರೆ ಸೂತ್ರಗಳನ್ನು ನಾವು ನೋಡೋಣ. ಸಿಲಿಂಡರ್ದ ಏನಪ್ಪ ಅಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 2 pi r h. ಅದೇ ರೀತಿ ಸಿಲಿಂಡರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 2 pi r r plus h. ಘನಫಲವನ್ನು ಕಂಡುಹಿಡಿಯುವಂಥದ್ದು, ಸಿಲಿಂಡರ್ದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂತಂದರೆ ಪೈ ಆರ್ ಸ್ಕ್ವಯರ್ ಎಚ್ ಅಂತ ನಾವು ನೋಡ್ಬೋದು. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಪೈ ಆರ್ ಎಲ್. ಅದೇ ರೀತಿ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ pi r r plus h ಅಂತ ನಾವು ನೋಡ್ಬೋದು. ಶಂಕುವಿನ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ 1 by 3 pi r square h ಅಂತ ನೋಡ್ಬೋದು. ಅದೇ ರೀತಿ ಏನಪ್ಪ ಅಂದ್ರೆ ಶಂಕುವಿನ ಭಿನ್ನಕವನ್ನು, ಅರ್ಧ ಶಂಕುವನ್ನು ಕತ್ತರಿಸಿದಾಗ ಭಿನ್ನಕ ಆಗಿರ್ತದೆ. ಆ ಶಂಕುವಿನ ಭಿನ್ನಕವನ್ನು ಕಂಡುಹಿಡಿಯುವಂಥ ಸೂತ್ರ, ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ pi into bracket r one plus r two equal into bracket complete into L ಅಂತೇಳಿ ನೋಡ್ಬೋದು. ಅದೇ ರೀತಿ ಶಂಕುವಿನ ಭಿನ್ನಕದ ಏನಪ್ಪ ಅಂದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥದ್ದು ಸೂತ್ರ pi into bracket r one plus r two into L plus pi into bracket r one square plus r two square ಅಂತ ನಾವು ನೋಡ್ಬೋದು. ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ 1 by 3 pi h into the bracket r one square plus r two square plus r one into r two ಏನಪ್ಪ ಅಂದ್ರೆ. ಅದೇ ರೀತಿಯಾಗಿ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 4 ಪೈ ಆರ್ ಸ್ಕ್ವಯರ್. ಅದೇ ರೀತಿ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 4 ಪೈ ಆರ್ ಸ್ಕ್ವಯರ್. ಗೋಳದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ 4 by 3 pi r cube ಅಂತ ನೋಡ್ಬೋದು. ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 2 ಪೈ ಆರ್ ಸ್ಕ್ವಯರ್. ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 3 ಪೈ ಆರ್ ಸ್ಕ್ವಯರ್. ಅರ್ಧ ಗೋಳದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ 2 by 3 pi r cube. ಚೌಕದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 4 ಎ ಸ್ಕ್ವಯರ್. ಚೌಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ 6 ಎ ಸ್ಕ್ವಯರ್. ಚೌಕದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ ಎ ಕ್ಯೂಬ್. ಅದೇ ರೀತಿ ಆಯತದ ಘನಫಲವನ್ನು, ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 2 h into bracket L plus h ಆಗಬೇಕಾಗಿತ್ತು, 2 b into bracket L plus h ಆಗಿದೆ, ಅದು ರಾಂಗ್ ಆಗಿದೆ. ಏನಂತ ಅಂದರೆ ಬರ್ಕೋರಿ, 2 h into bracket L plus b ಅಂತ ಬರ್ಕೋರಿ. ಅದೇ ರೀತಿ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 2 into bracket L b plus b h plus L h ಅಂತ ಬರ್ಕೋರಿ. ಅದೇ ರೀತಿ ಏನಪ್ಪ ಅಂದ್ರೆ ಆಯತದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂತಂದರೆ L into b into h, L b h ಅಂತೇಳಿ ಕರಿಬಹುದು. ಮುಂದಿನ ಪಾಠ ವೃತ್ತಗಳಿಗೆ ಸಂಬಂಧಿಸಿದಂಥ ವಿಸ್ತೀರ್ಣಗಳು ಅಂತ ಪಾಠ ಬರ್ತದೆ.
ವೃತ್ತದ ಪರಿಧಿ ಕಂಡುಹಿಡಿಯುವಂಥ ಸೂತ್ರ ಸಿ ಈಕ್ವಲ್ ಟು ಏನಪ್ಪ ಅಂದ್ರೆ 2 pi r. ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ A equal to pi r square. ಅದೇ ರೀತಿಯನ್ನು ಟೀಟಾ ಕೋನವನ್ನು ಹೊಂದಿರುವಂಥ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂದ್ರೆ theta divided by 360 into 2 pi r. ಅದೇ ರೀತಿ ಟೀಟಾ ಕೋನವನ್ನು ಹೊಂದಿರುವಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಏನಪ್ಪ ಅಂತಂದ್ರೆ theta divided by 360 into pi r square. ಇಲ್ಲಿಯವರೆಗೂ ಟೋಟಲ್ ಏನಪ್ಪ ಅಂದ್ರೆ 13 ಪಾಠಗಳ ಪ್ರಮುಖ ಸೂತ್ರಗಳು, ಪ್ರಮೇಯಗಳನ್ನು ನೋಡಿದ್ದೀವಿ. ಏನಪ್ಪ ಅಂದ್ರೆ ಒಂದು ಸೈಡ್ ಏನಪ್ಪ ಅಂದ್ರೆ ಒಂದು ನೋಟ್ಬುಕ್ದಾಗ ಏನಪ್ಪ ಅಂದ್ರೆ ಎಲ್ಲವನ್ನು ಬರ್ಕೊಂಡು ನೀವೇನಪ್ಪ ಅಂದ್ರೆ ದಿನಾಲು ಏನಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡಿರಿ, ಏನಾಗ್ತದೆ ಸ್ವಲ್ಪ ನೆನಪು ಉಳಿತಾವ ಅಂತ ಹೇಳ್ಬೋದು. ಎಲ್ಲರಿಗೂ ಧನ್ಯವಾದಗಳು.